ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನ್ಯಾಯಾಂಗ ತನಿಖೆಯ ಟೆನ್ಷನ್ ಹೆಚ್ಚಾಗಿದೆ. ವಿಚಾರಣೆಗೆ ಅನುಮೋದನೆಯನ್ನ ನೀಡ್ತಾರಾ ಹಾಗಾದ್ರೆ ರಾಜ್ಯಪಾಲರು ಎನ್ನುವಂಥ ಪ್ರಶ್ನೆ ಇದೆ. ಅತ್ತ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಬೇಕಿತ್ತು, ಆದರೆ ಆ ಸುದ್ದಿಗೋಷ್ಠಿ ಕೂಡ ಕ್ಯಾನ್ಸಲ್ ಆಗಿದೆ. ಪ್ರಾಸಿಕ್ಯೂಷನ್ ಒಪ್ಪಿಗೆನ ನಿರಾಕರಣೆನ ತೀವ್ರ ಕುತೂಹಲವನ್ನ ಮೂಡಿಸಿದೆ ರಾಜ್ಯಪಾಲರ ನಡೆ. ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರುವಂಥ ನಿವೇಶನಗಳ ಹಂಚಿಕೆಯಲ್ಲಿ ಅಕ್ರಮ ಆಗಿರುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದ್ ಕಡೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಮುಂದಾಗಿ ಈಗ ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡಲೇಬೇಕು ಎನ್ನುವಂಥ ಒತ್ತಾಯ. ಇದರ ನಡುವೆ ಸಿದ್ದರಾಮಯ್ಯಗೆ ಈಗ ಕಾದಿರುವಂಥದ್ದು ನ್ಯಾಯಾಂಗ ತನಿಖೆಯ ಭೀತಿ. ಇಲ್ಲಿ ವಿಚಾರಣೆಗೆ ಅನುಮೋದನೆಯನ್ನ ಗವರ್ನರ್ ನೀಡ್ತಾರೆ ಎನ್ನುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯಪಾಲರು ಕೂಡ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈ ಪ್ರಕರಣದ ಬಗ್ಗೆ ವಿವರಣೆಯನ್ನ ಕೋರಿದ್ರು. ಈಗ ಈ ಪ್ರಕರಣ ಇದೆಯಲ್ಲ, ಇದರ ತನಿಖೆಗೆ ಅನುಮೋದನೆಯನ್ನ ಕೊಡ್ತಾರೆ ಎನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಟಿಕೊಳ್ತಾ ಇದೆ. ಇದರ ನಡುವೆ ಮತ್ತೊಂದು ಅಪ್ಡೇಟ್ ಸಿಗ್ತಾ ಇದೆ. ಮೈಸೂರಿನಲ್ಲಿ ಸಿದ್ದರಾಮಯ್ಯ ನಡೆಸಬೇಕಿದ್ದಂಥ ಸುದ್ದಿಗೋಷ್ಠಿ ಕ್ಯಾನ್ಸಲ್ ಆಗಿದೆ. ಹನ್ನೊಂದು ಗಂಟೆಗೆ ಅವರು ಸುದ್ದಿಗೋಷ್ಠಿಯನ್ನ ನಡೆಸಬೇಕಿತ್ತು, ಟೈಮ್ ಕೂಡ ಫಿಕ್ಸ್ ಆಗಿತ್ತು. ಸುದ್ದಿಗೋಷ್ಠಿ ನಡೆಸ್ತಾ ಇಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜ್ಯಪಾಲರಾಗಿರುವಂಥ ತಾವರ್ಚಂದ್ ಗೆಹ್ಲೋಟ್ ನಿರ್ಧಾರದ ಮೇಲಿದೆ ಸಿಎಂ ಭವಿಷ್ಯ. ಪ್ರಾಸಿಕ್ಯೂಷನ್ ಜೈ ಅಂದ್ರೆ ಸಿಎಂ ಕಾನೂನು ಹೋರಾಟ. ಒಂದ್ ಕಡೆಯಲ್ಲಿ ಗಮನಿಸಬೇಕಾಗತ್ತೆ, ಇಲ್ಲಿ ರಾಜ್ಯಪಾಲರು ಏನ್ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ವಿಚಾರಣೆಗೆ ಅನುಮೋದನೆಯನ್ನ ಕೊಡ್ತಾರಾ ಎನ್ನುವಂಥದ್ದಾಗಿ ಒಂದಷ್ಟು ಪ್ರಶ್ನೆಗಳು ಇವೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸುರೇಶ್, ಮುಖ್ಯಮಂತ್ರಿಗಳು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುದ್ದಿಗೋಷ್ಠಿಯನ್ನು ನಡೆಸಬೇಕಿತ್ತು, ಯಾಕೆ ಸುದ್ದಿಗೋಷ್ಠಿ ಕ್ಯಾನ್ಸಲ್ ಆಯಿತು? ಹಾಗೇನೆ ಮುಖ್ಯಮಂತ್ರಿಗಳ ಮುಂದಿನ ನಡೆ ಏನು?
ಸದ್ಯಕ್ಕೆ ಸಂಪತ್, ಪ್ರಮುಖವಾಗಿ ಈಗಾಗಲೇ ಸಿದ್ದರಾಮಯ್ಯನವರು ಪ್ರಾಸಿಕ್ಯೂಷನ್ ನ ಒಂದು ಟೆನ್ಷನ್ ನಲ್ಲಿ ಇರುವಂತದ್ದು. ಅದೇ ಒಂದು ಹಿನ್ನೆಲೆಯಲ್ಲಿ ಖಾಸಗಿ ಕಾರ್ಯಕ್ರಮದ ಒಂದು ನಿಮಿತ್ತ ನಿನ್ನೆ ಸಂಜೆ ಮೈಸೂರಿಗೆ ಆಗಮಿಸ್ತಾರೆ. ಇವತ್ತು ಮೈಸೂರಿನ ಪತ್ರಕರ್ತರ ಸಂಘದಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ಕೂಡ, ಅಂದ್ರೆ ಸುದೀರ್ಘವಾದಂತ ತವರು ಜಿಲ್ಲೆಯಲ್ಲಿ ಈ ಇರುವಂತ ಎಲ್ಲಾ ಒಂದು ಪ್ರಕರಣ, ಅಬ್ರಾಮ್ ಅವರ ಒಂದು ದೂರು, ಜೊತೆಗೆ ರಾಜ್ಯಪಾಲರ ಒಂದು ನಡೆ, ಜೊತೆಗೆ ಪ್ರತಿಪ ವಿಪಕ್ಷಗಳು ಏನು ಇದು ಮಾಡ್ತಾ ಇದೆ, ಅದಕ್ಕೆ ಪ್ರತಿಪಕ್ಷಗಳ ಒಂದು ಕಾರ್ಯತಂತ್ರ ಏನು, ಏನೇನ್ ಮಾಡ್ತಾರೆ, ಪ್ರತಿಯೊಂದು ವಿಚಾರವೂ ಕೂಡ ಸುದ್ದಿಗೋಷ್ಠಿಯಲ್ಲಿ ಸುದೀರ್ಘವಾಗಿ ಮಾತನಾಡುವಂತ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಏಕಾಏಕಿ ಇಪ್ಪತ್ತು ನಿಮಿಷಗಳ ಹಿಂದಷ್ಟೇ ಆ ಸುದ್ದಿಗೋಷ್ಠಿಯನ್ನ ದಿಢೀರ್ ರದ್ದು ಮಾಡಿ ಈಗಾಗಲೇ ಮಾಧ್ಯಮ ಒಂದು ಗ್ರೂಪ್ ಏನಿದೆ, ಸಿಎಂ ಅವರ ಮಾಧ್ಯಮ ಗ್ರೂಪ್, ಅದರಲ್ಲಿ ಈಗಾಗಲೇ ಅಧಿಕೃತವಾಗಿ ಹಾಕಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಇದರ ಒಂದು ಟೆನ್ಷನ್ ಈಗಾಗಲೇ ಇರುವಂತದ್ದು. ಯಾಕಂದ್ರೆ ಇದು ತಪ್ಪಾಗಿದೆಯೋ ಆಗಿಲ್ವೋ ಗೊತ್ತಿಲ್ಲ, ಆದ್ರೆ ಏಕಾಏಕಿ ಎಲ್ಲವೂ ಕೂಡ ಪ್ರಮುಖವಾಗಿ ಜೆಡಿಎಸ್, ಬಿಜೆಪಿ ಮತ್ತೆ ಆ ಈ ಒಂದು ಅಧಿಕಾರಿಗಳು ಕೂಡ ಪ್ರಮುಖವಾಗಿ ಅಂದ್ರೆ ಈಗ ಇಡಿಗೆ ಬರುತ್ತೆ, ಅದು ಸಿಬಿಐಗೆ ಕೊಡಬೇಕು, ಈ ರೀತಿಯಾದಂತಹ ಟೆನ್ಷನ್ ತುಂಬಾನೇ ಈಗಾಗಲೇ ಸಿದ್ದರಾಮಯ್ಯ ಅವ್ರಿಗೆ ಇರುವಂತದ್ದು. ಹಾಗಾಗಿ ಈ ಒಂದು ಟೆನ್ಷನ್ ಅಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಸುದ್ದಿಗೋಷ್ಠಿಯನ್ನ ಪ್ರಮುಖವಾಗಿ ದಿಢೀರ್ ರದ್ದು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಈಗಾಗಲೇ ಲಭ್ಯ ಆಗ್ತಾ ಇದೆ. ಇದರ ಜೊತೆಗೆ ಪ್ರಮುಖವಾಗಿ ಆ ಸಂಸತ್ ಕಲಾಪವು ಕೂಡ ಈಗಾಗಲೇ ಆಗ್ತಿರುವಂತದ್ದು. ಹನ್ನೆರಡನೇ ತಾರೀಕು ಅದು ಕೂಡ ಮುಗಿಯುತ್ತೆ. ಅದಾದ ನಂತರದಲ್ಲಿ ರಾಜ್ಯಪಾಲರು ಇದರ ಒಂದು ನಿರ್ಣಯವನ್ನು ಕೂಡ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆದ್ರೆ ಸದ್ಯಕ್ಕೆ ಒಂಬತ್ತನೇ ತಾರೀಕುವರೆಗೂ ಕೂಡ ಇಲ್ಲಿ ಆ ಪ್ರತಿಪಕ್ಷ ವಿಪಕ್ಷಗಳೇನಿದೆ ಪ್ರತಿಪಕ್ಷಗಳ ಒಂದು ವಿರುದ್ಧವಾಗಿ ಈಗಾಗಲೇ ಬೃಹತ್ತಾದಂತಹ ಒಂದು ಪಾದಯಾತ್ರೆಯನ್ನು ಕೂಡ ಈಗಾಗಲೇ ಹಮ್ಮಿಕೊಂಡಿರುವಂತದ್ದು. ಆ ಪಾದಯಾತ್ರೆಯನ್ನು ಕೂಡ ಪ್ರಮುಖವಾಗಿ ಮುಗಿದ ಬಳಿಕ ಏನಾದ್ರು ಪ್ರಾಸಿಕ್ಯೂಷನ್ಗೆ ಏನಾದ್ರು ಅವಕಾಶ ಸಿಗುತ್ತಾ ಅಥವಾ ಅದಕ್ಕಿಂತ ಮುಂಚಿತವಾಗಿ ಏನಾದ್ರೂ ರಾಜ್ಯಪಾಲರು ಈ ನಿರ್ಣಯವನ್ನ ತೆಗೆದುಕೊಂಡ್ರೆ ವಿ ವಿರೋಧ ಪಕ್ಷಗಳ ಒಂದು ಒತ್ತಡಕ್ಕೆ ಮಣಿದು ಅವರ ಜೊತೆ ಇದ್ಕೊಂಡು ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಆರೋಪವೂ ಕೂಡ ರಾಜ್ಯಪಾಲರಿಗೆ ಬರುತ್ತೆ. ಹಾಗಾಗಿ ಎಲ್ಲೊಂದ್ ಕಡೆ ಹನ್ನೆರಡ ನಂತರದಲ್ಲಿ ಪ್ರಮುಖವಾಗಿ ಈ ರೀತಿಯಾದಂತಹ ನಿರ್ಣಯವನ್ನ ಕೈಗೊಳ್ಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಆಗೊಮ್ಮೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನಾದ್ರು ಕೊಟ್ರು ಅಂತಂದ್ರೆ ಸಿದ್ದರಾಮಯ್ಯ ಅವರಿಗೆ ಒಂದು ತನಿಖೆಯ ಒಂದು ಬಿಸಿ ಆರಂಭ ಆಗುತ್ತೆ. ತನಿಖೆಯ ಬಿಸಿ ಆರಂಭ ಆಯ್ತು ಅಂತಂದ್ರೆ ಆ ಒಂದು ಪ್ರಕರಣ ರಾಜ್ಯ ಸರ್ಕಾರದಿಂದ ಅಥವಾ ಆ ಕೇಂದ್ರ ಸರ್ಕಾರದ ಒಂದು ಆ ಮೂಲಗಳಿಂದ ಒಂದು ತನಿಖೆ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಹಾಗೇನಾರು ಆಯ್ತು ಅಂತಂದ್ರೆ ಅವ್ರನ್ನ ವಿಚಾರಣೆ ಮಾಡ್ಬೇಕಾಗತ್ತೆ. ವಿಚಾರಣೆ ಸಂದರ್ಭದಲ್ಲಿ ಈಗಾಗ್ಲೇ ಆಗಿರುವಂತ ಅಂದ್ರೆ ಆ ದೆಹಲಿಯಲ್ಲೂ ಕೂಡ ಈಗಾಗ್ಲೇ ಸಿಎಂ ಅವ್ರನ್ನ ವಶಕ್ಕೆ ಪಡ್ಕೊಂಡು ಇಡಿ ಈಗಾಗಲೇ ವಿಚಾರಣೆಯನ್ನು ಕೂಡ ಮಾಡಿರುವಂತದ್ದು ಒಂದು ಹಂತದಲ್ಲಿ. ಆ ರೀತಿಯಾಗಿ ಏನಾದ್ರು ವಿಚಾರಣೆ ಆಯ್ತು ಅಂದ್ರೆ ರಾಜೀನಾಮೆ ಕೊಡುವಂತ ಸಾಧ್ಯತೆಗಳು ಕೂಡ ಎದುರಾಗತ್ತೆ. ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡುವಂತದ್ದು, ಈ ರೀತಿಯಾದಂತಹ ಸಾಕಷ್ಟು ಆ ಒಂದು ರೀತಿಯಲ್ಲಿ ಭಯ, ಆತಂಕ ಎಲ್ಲವೂ ಕೂಡ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲಾ ಒಂದು ಟೆನ್ಷನ್ ಅನ್ನ ಇದನ್ನ ಸ್ವಲ್ಪ ದೂರ ಮಾಡ್ಕೋಬೇಕು, ರಿಲೀಫ್ ಆಗ್ಬೇಕು ಅಂತ ತವರು ಜಿಲ್ಲೆಗೆ ಬಂದಿದ್ರು. ಸೊ ಇಲ್ಲೂ ಕೂಡ ಅದೇ ಟೆನ್ಷನ್ ಅಲ್ಲಿ ಕೂಡ ಈಗಾಗಲೇ ಇರುವಂತದ್ದು. ಹಾಗಾಗಿ ಏಕಾಏಕಿ ಇವತ್ತಿನ ಕಾರ್ಯಕ್ರಮವು ಕೂಡ ರದ್ದಾಗಿದೆ. ಒಟ್ಟಾರೆ ಇಡೀ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಒಂದು ರೀತಿಯಲ್ಲಿ ಮುಳುವಾಗಿ ಮೂಡ ಒಂದು ಪ್ರಕರಣ ಆಗಿರ್ಬೋದು, ಆ ಜೊತೆಗೆ ವಾಲ್ಮೀಕಿಯ ಒಂದು ಹಗರಣ ಆಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ತಲೆಬಿಸಿಯನ್ನ ಉಂಟು ಮಾಡಿರುವಂತದ್ದು. ಈ ಎಲ್ಲಾ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ವಿರೋಧ ಪಕ್ಷಗಳು ಕೂಡ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದರ ಮಧ್ಯೆ ಟೆನ್ಷನ್ ಇಂದ ಹೊರಬರೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಲ್ಲಿ ಸಾಧ್ಯ ಆಗ್ತಿಲ್ಲ ಅಂತಲೂ ಕೂಡ ಈಗಾಗಲೇ ಹೇಳ್ಬಹುದಾಗಿದೆ. ಸಂಪತ್.
Thank you Suresh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.